ಇವತ್ತು ಐತಿಹಾಸಿಕ ಕರಗ ಶಕ್ತ್ಯೋತ್ಸವಕ್ಕೆ ಕ್ಷಣಗಣನೆ ಆರಂಭ ಆಗಿದೆ. ಬೆಂಗಳೂರಿಗರು ಕಾಯ್ತಾ ಇರುವಂತಹ ಈ ಕರಗ, ಐತಿಹಾಸಿಕ ಕರಗ ಇವತ್ತು ವಿಶೇಷವಾಗಿ ರಾತ್ರಿ ಹನ್ನೆರಡು ಗಂಟೆ ಮೂವತ್ತು ನಿಮಿಷದಿಂದ ಒಂದು ಗಂಟೆ ಮೂವತ್ತು ನಿಮಿಷದ ಒಳಗೆ ಕರಗ ಹೊತ್ತ ತಾಯಿ ಹೊರಬರ್ತಾಳೆ. ಇವತ್ತು ಕರ್ಪೂರ ಸೇವೆ ಇರುತ್ತೆ, ಬಳಿಕ ಬಳೆ ಶಾಸ್ತ್ರ ಕೂಡ ಇರುತ್ತೆ. ರಿಪಬ್ಲಿಕ್ ಕನ್ನಡಕ್ಕೆ ಧರ್ಮರಾಯ ಸ್ವಾಮಿ ದೇಗುಲದ ಅಧ್ಯಕ್ಷ ಸತೀಶ್ ಮಾಹಿತಿಯನ್ನು ಕೊಟ್ಟಿದ್ದಾರೆ. Cubbon Park, market, Dargah, Majestic, Kumbarpet, Tigalarapete ಮೂಲಕ ಕರಗ ಹೊರಡುತ್ತೆ. ಇಂದು ಸುಮಾರು ಇಪ್ಪತ್ತು ಲಕ್ಷ ಜನ ಸೇರುವಂತ ನಿರೀಕ್ಷೆ ಇದೆ.
ವಿಶ್ವವಿಖ್ಯಾತ ಕರಗ ಮಹೋತ್ಸವಕ್ಕೆ ಈಗಾಗಲೇ ಕ್ಷಣಗಣನೆ ಆರಂಭವಾಗಿದೆ. ಶಕ್ತೋತ್ಸವಕ್ಕೆ ಇನ್ನೇನು ಕೆಲವೇ ಗಂಟೆಗಳು ಬಾಕಿ ಇರುವಂತದ್ದು. ಇನ್ನು ಇವತ್ತಿನ ಕರಗ ಉತ್ಸವದ ಬಗ್ಗೆ ಮಾತಾಡ್ಲಿಕ್ಕೆ ನಮ್ ಜೊತೆ ಧರ್ಮರಾಯ ಸ್ವಾಮಿ ದೇವಸ್ಥಾನದ ಅಧ್ಯಕ್ಷರಾದಂತಹ ಸತೀಶ್ ಅವರಿದ್ದಾರೆ, ಮಾತಾಡ್ಸ್ಕೊಂಡು ಹೋಗೋಣ. ಸರ್, ಇವತ್ತು ರಾತ್ರಿಯಿಂದ ಶಕ್ತೋತ್ಸವ ನಡೆಯುತ್ತೆ. ಬೆಳಿಗ್ಗೆ ಏನೆಲ್ಲ ಪೂಜಾ ಕಾರ್ಯಕ್ರಮಗಳಿರುತ್ತೆ, ಇವತ್ತಿನ ಕಾರ್ಯಕ್ರಮ ಏನು?
ಮೇಡಮ್, ಈಗ ರಾತ್ರಿ ಪೊಂಗಲ್ ಸೇವೆ ಅಂತ ಇತ್ತು, ಬಾರಿ ತುಂಬಾ ಚೆನ್ನಾಗಾಯ್ತು. ಪೊಂಗಲ್ ಸೇವೆ ಆಗಿದೆ. ನಾವೇನ್ ಮಾಡ್ತೀರಿ, ಪ್ರತಿಯೊಂದು ಮೂಲೆನಲ್ಲೂ ಗಾವನ್ನ ಅಂತ ಹೇಳ್ತೀರಿ. ಇವಾಗಷ್ಟೇ ಆಯ್ತದು. ಗಾವನ್ನ ಪೂಜಾರಿಗಳು ಹೋಗಿ ಪ್ರತಿಯೊಂದು ಕರಗ ಎಲ್ಲೆಲ್ಲಿ ಹೋಗುತ್ತೆ ಗಲ್ಲಿನಲ್ಲಿ ಗಾವನ್ನ ಇಟ್ಬಿಡು, ಅಂದ್ರೆ ಯಾರು ಅಡೆತಡೆಗಳು ಮಾಡಿರ್ತಾರೋ ಅದು ದೇವಿಗೆ ತಟ್ಟಬಾರ್ದು ಅಂತ. ಅದು ಇವಾಗ ಆಯ್ತು. ಇವಾಗ ಆಗಿದೆ ಆ ಗಂಗೆ ಪೂಜೆ. ಇವತ್ತು ಕಬ್ಬನ್ ಪಾರ್ಕಲ್ಲಿ ನಮ್ದು ಮೂಲ ಸ್ಥಾನ ಏನಿದೆಯೋ ಅಲ್ಲೋಗಿ ಗಂಗೆ ಪೂಜೆ ಮಾಡಿಕೊಂಡು ದೇವಸ್ಥಾನಕ್ಕೆ ಬಂದು ಇಲ್ಲಿ ಮಂಗಳಾರತಿ ಆಗೋ ಟೈಮಲ್ಲಿ ಕರ್ಪೂರ ಸೇವೆ ಆಗುತ್ತೆ. ನೋಡಿರ್ಬೋದು ನೀವು, ಅದು ಸಾವಿರಾರು ಕೆಜಿ ಕರ್ಪೂರ ಅಂಟಿಸ್ತಾರೆ ದೇವಸ್ಥಾನ ಮುಂದೆ, ತುಂಬಾ ಚೆನ್ನಾಗಿರುತ್ತೆ. ಅದು ಆಗೋದು ಒಂದು ಹನ್ನೆರಡು ಗಂಟೆ ಹನ್ನೆರಡುವರೆ ಆಗುತ್ತೆ. ಗಂಗೆ ಪೂಜೆ ಆದ್ಮೇಲೆ ಅದಾಗುತ್ತೆ. ಅದಾಗಿದ್ಮೇಲೆ ಬಳೆ ಶಾಸ್ತ್ರ ಇದೆ. ಕಂಪ್ಲೀಟ್ ದ್ರೌಪದಿ ತಾಯಿ ಹೆಂಗಿದೆಯೋ ಆ ತರ ನಾವು ಪೂಜಾರಿ ಅವ್ರನ್ನ, ಕರಗ ಎತ್ತ ಪೂಜಾರಿ ಜ್ಞಾನೇಂದ್ರ ಸ್ವಾಮಿಗಳನ್ನ ಆ ತರ ರೆಡಿ ಆಗ್ತಾರೆ ಅವರು. ಬಳೆ ಶಾಸ್ತ್ರ ಆದ್ಮೇಲೆ ಹೋಮಗಳಿರುತ್ತೆ. ಹೋಮ ಆದ್ಮೇಲೆ ಅವರು ಭೀಮ್ ಅಮಾವಾಸ್ಯೆಗೆ ನಮ್ಮ ದೇವಸ್ಥಾನಕ್ಕೆ ಬಂದ್ಬಿಡ್ತಾರೆ ಕಂಪ್ಲೀಟ್ ಮನೆಯಿಂದ. ಆರು ತಿಂಗಳಾದ್ಮೇಲೆ ಇವತ್ತು ಅವ್ರ ತಾಯಿ ಹತ್ರ ಹೋಗಿ ಆಶೀರ್ವಾದ ತಗೊಂಡ್ ಬರ್ತಾರೆ, ಈ ತರ ನನಗೆ ಆಶೀರ್ವಾದ ಮಾಡಿ ಅಂತ. ಅದು ಶಾಸ್ತ್ರಗಳು. ಅದು ಒಂದು ಎಂಟು ಗಂಟೆ ಆಗುತ್ತೆ ನೈಟು. ಅದಾದ್ಮೇಲೆ ಮತ್ತೆ ನಾವು ಕಬ್ಬನ್ ಪಾರ್ಕ್ ಹೋಗಿ ಮೂಲ ಸ್ಥಾನಕ್ಕೆ ಹೋಗಿ ಆ ತಾಯಿನ ಇದ್ ಮಾಡ್ಕೊಂಡು ಅಲ್ಲಿಂದ ನಾವು ನಮ್ಮ ಕಲ್ಯಾಣಿಗೆ ಹೋಗಿ ಅಲ್ಲಿನೂ ಪೂಜೆ ಮಾಡ್ಕೊಂಡು ಬಿ ಬಿ ಎಂ ಪಿನಲ್ಲಿ ನಮ್ದು ಏಳು ಸುತ್ತಿನ ಕೋಟೆ ಅಂತ ಏನ್ ಹೇಳ್ತೀರೋ ಅಲ್ಲಿ ಆದಿಶಕ್ತಿ ತಾಯಿಗೂ ಪೂಜೆ ಮಾಡ್ಕೊಂಡು ದೇವಸ್ಥಾನಕ್ಕೆ ಬಂದು ಇಲ್ಲಿ ಕರಗ ರೆಡಿಯಾಗಿ ಹೊರಗಡೆ ಆ ತಾಯಿ ಹೊರಗಡೆ ಬರೋದು ಹನ್ನೆರಡುವರೆ ಅಂತ ಟೈಮಿಂಗ್ಸ್ ಹಾಕಿದಿರಿ. ಒಂದೂವರೆ ಒಂದು ಹನ್ನೆರಡುವರೆಯಿಂದ ಒಂದೂವರೆ ಆಗ್ಬೋದು. ಆ ತಾಯಿ ಮೈ ತುಂಬಿದ್ಮೇಲೆ ಹೊರಗಡೆ ಬರೋದು. ಅದು ಟೈಮಿಂಗ್ಸ್ ಯಾರು ಹೇಳಕ್ಕಾಗಲ್ಲ. ಅದಾದ್ಮೇಲೆ ಫಸ್ಟ್ ಕಬ್ಬನ್ಪೇಟೆ ಹೋಗ್ತೀರಿ. ಅದು ಏನಂದ್ರೆ ಕಬ್ಬನ್ಪೇಟೆನಲ್ಲಿ ಈಗ ಹತ್ತು ಗಲ್ಲಿ ಇದೆ. ಹತ್ತು ಗಲ್ಲಿನಲ್ಲಿ ಹತ್ತು ಗಲ್ಲಿಗೂ ನಾವು ಹೋಗಲ್ಲ. ಫಸ್ಟ್ ನಾಲ್ಕು ಐದು ಗಲ್ಲಿಗೆ ಹೋಗ್ತೀರಿ. ಅದು ಹಳೆ ಕಾಲದವ್ರು ಮಾಡ್ಕೊಂಡ್ ಬಂದಿರೋದು. ಅಲ್ಲಿ ಮುಗಿಸ್ಕೊಂಡು ನಾವು ರಾಜ ಮಾರ್ಕೆಟು, ಅಲ್ಲಿಂದ ಮಾರ್ಕೆಟು, ಅಲ್ಲಿಂದ ಅವಿನಿ ಇದು ದರ್ಗಾ, ದರ್ಗಾಯಿಂದ ಮೆಜೆಸ್ಟಿಕ್ ಅಣ್ಯಮ್ಮ ದೇವಸ್ಥಾನ, ಮತ್ತೆ ಕುಂಬಾರಪೇಟೆ ಮುಖಾಂತರ ತಿಗಳರಪೇಟೆಗೆ ಬಂದು ಈ ಗಲ್ಲಿಯಿಂದ ಬಂದು ದೇವಸ್ಥಾನ ಒಳಗಡೆ ಹೋಗಲ್ಲ. ಕಬ್ಬನ್ಪೇಟೆ ರಾತ್ರಿ ಮೂರು ಐದು ಗಲ್ಲಿ ಬಿಟ್ಟಿರ್ತೀರಲ್ಲ, ಅದನ್ನ ಮತ್ತೆ ಹಿಂಗ್ ಹೋಗ್ತೀವಿ.
ಇವಿಷ್ಟು ಸತೀಶ್ ಅವರ ಮಾತು. ಅಂದ್ರೆ ಪ್ರಮುಖವಾಗಿ ಎಂಟುನೂರು ವರ್ಷಗಳ ಇತಿಹಾಸ ಇರುವಂತಹ ಕರಗ ಉತ್ಸವ ಈಗಾಗಲೇ ನಡೆದು ಇವತ್ತು ಒಂಬತ್ತನೇ ದಿನಕ್ಕೆ ಕಾಲಿಟ್ಟಿದೆ. ಇವತ್ತು ಸರಿಯಾಗಿ ಸಂಜೆ ನಂತರ ಅಂದ್ರೆ ರಾತ್ರಿ ಹನ್ನೆರಡೂವರೆಯಿಂದ ಒಂದೂವರೆ ಹೊತ್ತಿಗೆ ತಾಯಿ ಕರಗ ಹೊತ್ತು ಆಚೆ ಬರ್ತಾರೆ. ನಂತರ ಇಪ್ಪತ್ಮೂರು ಕಿಲೋಮೀಟರ್ ಅಷ್ಟು ಎಲ್ಲಾ ಕಡೆ ಸುತ್ತಿ ನಂತರ ಬೆಳಿಗ್ಗೆ ವಾಪಸ್ ದೇವಸ್ಥಾನಕ್ಕೆ ಬಂದು ನಂತರ ಎರಡು ದಿನಗಳ ಕಾಲ ಜಾತ್ರಾ ಮಹೋತ್ಸವ ಇರುತ್ತೆ ಅನ್ನೋ ಒಂದು ವಿಚಾರವನ್ನ ಹೇಳಿದ್ದಾರೆ. ಕ್ಯಾಮರಾ ಪರ್ಸನ್ ಮಹೇಶ್ ಬಿಡದಿ ಜೊತೆ ದೀಪ್ತಿ ತೋಳ್ಪಾಡಿ, ರಿಪಬ್ಲಿಕ್.
ಇವತ್ತು ಐತಿಹಾಸಿಕ ಕರಗ ಶಕ್ತ್ಯೋತ್ಸವಕ್ಕೆ ಕ್ಷಣಗಣನೆ ಆರಂಭ ಆಗಿದೆ. ಬೆಂಗಳೂರಿಗರು ಕಾಯ್ತಾ ಇರುವಂತಹ ಈ ಕರಗ, ಐತಿಹಾಸಿಕ ಕರಗ ಇವತ್ತು ವಿಶೇಷವಾಗಿ ರಾತ್ರಿ ಹನ್ನೆರಡು ಗಂಟೆ ಮೂವತ್ತು ನಿಮಿಷದಿಂದ ಒಂದು ಗಂಟೆ ಮೂವತ್ತು ನಿಮಿಷದ ಒಳಗೆ ಕರಗ ಹೊತ್ತ ತಾಯಿ ಹೊರಬರ್ತಾಳೆ. ಇವತ್ತು ಕರ್ಪೂರ ಸೇವೆ ಇರುತ್ತೆ, ಬಳಿಕ ಬಳೆಶಾಸ್ತ್ರ ಕೂಡ ಇರುತ್ತೆ. ರಿಪಬ್ಲಿಕ್ ಕನ್ನಡಕ್ಕೆ ಧರ್ಮರಾಯ ಸ್ವಾಮಿ ದೇಗುಲದ ಅಧ್ಯಕ್ಷ ಸತೀಶ್ ಮಾಹಿತಿಯನ್ನು ಕೊಟ್ಟಿದ್ದಾರೆ. Cubbon Park market, Dargah, Majestic, Kumbarpet, Tigalarapete ಮೂಲಕ ಕರಗ ಹೊರಡುತ್ತೆ. ಇಂದು ಸುಮಾರು ಇಪ್ಪತ್ತು ಲಕ್ಷ ಜನ ಸೇರುವಂತ ನಿರೀಕ್ಷೆ ಇದೆ.
ವಿಶ್ವವಿಖ್ಯಾತ ಕರಗ ಮಹೋತ್ಸವಕ್ಕೆ ಈಗಾಗಲೇ ಕ್ಷಣಗಣನೆ ಆರಂಭವಾಗಿದೆ. ಶಕ್ತೋತ್ಸವಕ್ಕೆ ಇನ್ನೇನು ಕೆಲವೇ ಗಂಟೆಗಳು ಬಾಕಿ ಇರುವಂತದ್ದು. ಇನ್ನು ಇವತ್ತಿನ ಕರಗ ಉತ್ಸವದ ಬಗ್ಗೆ ಮಾತಾಡ್ಲಿಕ್ಕೆ ನಮ್ ಜೊತೆ ಧರ್ಮರಾಯ ಸ್ವಾಮಿ ದೇವಸ್ಥಾನದ ಅಧ್ಯಕ್ಷರಾದಂತಹ ಸತೀಶ್ ಅವರಿದ್ದಾರೆ, ಮಾತಾಡ್ಸ್ಕೊಂಡು ಹೋಗೋಣ. ಸರ್, ಇವತ್ತು ರಾತ್ರಿಯಿಂದ ಶಕ್ತೋತ್ಸವ ನಡೆಯುತ್ತೆ. ಬೆಳಿಗ್ಗೆ ಏನೆಲ್ಲ ಪೂಜಾ ಕಾರ್ಯಕ್ರಮಗಳಿರುತ್ತೆ, ಇವತ್ತಿನ ಕಾರ್ಯಕ್ರಮ ಏನು?
ಮೇಡಮ್, ಈಗ ರಾತ್ರಿ ಪೊಂಗಲ್ ಸೇವೆ ಅಂತ ಇತ್ತು, ತುಂಬಾ ಚೆನ್ನಾಗಾಯ್ತು. ಪೊಂಗಲ್ ಸೇವೆ ಆಗಿದೆ. ನಾವೇನ್ ಮಾಡ್ತೀರಿ, ಪ್ರತಿಯೊಂದು ಮೂಲೆನಲ್ಲೂ ಗಾವನ್ನ ಅಂತ ಹೇಳ್ತೀರಿ. ಇವಾಗಷ್ಟೇ ಆಯ್ತದು. ಗಾವನ್ನ ಪೂಜಾರಿಗಳು ಹೋಗಿ ಪ್ರತಿಯೊಂದು ಕರಗ ಎಲ್ಲೆಲ್ಲಿ ಹೋಗುತ್ತೆ ಗಲ್ಲಿನಲ್ಲಿ ಗಾವನ್ನ ಇಟ್ಬಿಡು, ಅಂದ್ರೆ ಯಾರು ಅಡೆತಡೆಗಳು ಮಾಡಿರ್ತಾರೋ ಅದು ದೇವಿಗೆ ತಟ್ಟಬಾರ್ದು ಅಂತ. ಅದು ಇವಾಗ ಆಯ್ತು. ಇವಾಗ ಆಗಿದೆ ಆ ಗಂಗೆ ಪೂಜೆ. ಇವತ್ತು ಕಬ್ಬನ್ ಪಾರ್ಕಲ್ಲಿ ನಮ್ದು ಮೂಲ ಸ್ಥಾನ ಏನಿದೆಯೋ ಅಲ್ಲೋಗಿ ಗಂಗೆ ಪೂಜೆ ಮಾಡಿಕೊಂಡು ದೇವಸ್ಥಾನಕ್ಕೆ ಬಂದು ಇಲ್ಲಿ ಮಂಗಳಾರತಿ ಆಗೋ ಟೈಮಲ್ಲಿ ಕರ್ಪೂರ ಸೇವೆ ಆಗುತ್ತೆ. ನೋಡಿರ್ಬೋದು ನೀವು, ಅದು ಸಾವಿರಾರು ಕೆಜಿ ಕರ್ಪೂರ ಅಂಟಿಸ್ತಾರೆ ದೇವಸ್ಥಾನ ಮುಂದೆ, ತುಂಬಾ ಚೆನ್ನಾಗಿರುತ್ತೆ. ಅದು ಆಗೋದು ಒಂದು ಹನ್ನೆರಡು ಗಂಟೆ ಹನ್ನೆರಡುವರೆ ಆಗುತ್ತೆ. ಗಂಗೆ ಪೂಜೆ ಆದ್ಮೇಲೆ ಅದಾಗುತ್ತೆ. ಅದಾಗಿದ್ಮೇಲೆ ಬಳೆ ಶಾಸ್ತ್ರ ಇದೆ. ಕಂಪ್ಲೀಟ್ ದ್ರೌಪದಿ ತಾಯಿ ಹೆಂಗಿದೆಯೋ ಆ ತರ ನಾವು ಪೂಜಾರಿ ಅವ್ರನ್ನ, ಕರಗ ಎತ್ತ ಪೂಜಾರಿ ಜ್ಞಾನೇಂದ್ರ ಸ್ವಾಮಿಗಳನ್ನ ಆ ತರ ರೆಡಿ ಆಗ್ತಾರೆ ಅವರು. ಬಳೆ ಶಾಸ್ತ್ರ ಆದ್ಮೇಲೆ ಹೋಮಗಳಿರುತ್ತೆ. ಹೋಮ ಆದ್ಮೇಲೆ ಅವರು ಭೀಮ್ ಅಮಾವಾಸ್ಯೆಗೆ ನಮ್ಮ ದೇವಸ್ಥಾನಕ್ಕೆ ಬಂದ್ಬಿಡ್ತಾರೆ ಕಂಪ್ಲೀಟ್ ಮನೆಯಿಂದ. ಆರು ತಿಂಗಳಾದ್ಮೇಲೆ ಇವತ್ತು ಅವ್ರ ತಾಯಿ ಹತ್ರ ಹೋಗಿ ಆಶೀರ್ವಾದ ತಗೊಂಡ್ ಬರ್ತಾರೆ, ಈ ತರ ನನಗೆ ಆಶೀರ್ವಾದ ಮಾಡಿ ಅಂತ. ಅದು ಶಾಸ್ತ್ರಗಳು. ಅದು ಒಂದು ಎಂಟು ಗಂಟೆ ಆಗುತ್ತೆ ನೈಟು. ಅದಾದ್ಮೇಲೆ ಮತ್ತೆ ನಾವು ಕಬ್ಬನ್ ಪಾರ್ಕ್ ಹೋಗಿ ಮೂಲ ಸ್ಥಾನಕ್ಕೆ ಹೋಗಿ ಆ ತಾಯಿನ ಇದ್ ಮಾಡ್ಕೊಂಡು ಅಲ್ಲಿಂದ ನಾವು ನಮ್ಮ ಕಲ್ಯಾಣಿಗೆ ಹೋಗಿ ಅಲ್ಲಿನೂ ಪೂಜೆ ಮಾಡ್ಕೊಂಡು ಬಿ ಬಿ ಎಂ ಪಿನಲ್ಲಿ ನಮ್ದು ಏಳು ಸುತ್ತಿನ ಕೋಟೆ ಅಂತ ಏನ್ ಹೇಳ್ತೀರೋ ಅಲ್ಲಿ ಆದಿಶಕ್ತಿ ತಾಯಿಗೂ ಪೂಜೆ ಮಾಡ್ಕೊಂಡು ದೇವಸ್ಥಾನಕ್ಕೆ ಬಂದು ಇಲ್ಲಿ ಕರಗ ರೆಡಿಯಾಗಿ ಹೊರಗಡೆ ಆ ತಾಯಿ ಹೊರಗಡೆ ಬರೋದು ಹನ್ನೆರಡುವರೆ ಅಂತ ಟೈಮಿಂಗ್ಸ್ ಹಾಕಿದಿರಿ. ಒಂದೂವರೆ ಒಂದು ಹನ್ನೆರಡುವರೆಯಿಂದ ಒಂದೂವರೆ ಆಗ್ಬೋದು. ಆ ತಾಯಿ ಮೈ ತುಂಬಿದ್ಮೇಲೆ ಹೊರಗಡೆ ಬರೋದು. ಅದು ಟೈಮಿಂಗ್ಸ್ ಯಾರು ಹೇಳಕ್ಕಾಗಲ್ಲ. ಅದಾದ್ಮೇಲೆ ಫಸ್ಟ್ ಕಬ್ಬನ್ಪೇಟೆ ಹೋಗ್ತೀರಿ. ಅದು ಏನಂದ್ರೆ ಕಬ್ಬನ್ಪೇಟೆನಲ್ಲಿ ಈಗ ಹತ್ತು ಗಲ್ಲಿ ಇದೆ. ಹತ್ತು ಗಲ್ಲಿನಲ್ಲಿ ಹತ್ತು ಗಲ್ಲಿಗೂ ನಾವು ಹೋಗಲ್ಲ. ಫಸ್ಟ್ ನಾಲ್ಕು ಐದು ಗಲ್ಲಿಗೆ ಹೋಗ್ತೀರಿ. ಅದು ಹಳೆ ಕಾಲದವ್ರು ಮಾಡ್ಕೊಂಡ್ ಬಂದಿರೋದು. ಅಲ್ಲಿ ಮುಗಿಸ್ಕೊಂಡು ನಾವು ರಾಜ ಮಾರ್ಕೆಟು, ಅಲ್ಲಿಂದ ಮಾರ್ಕೆಟು, ಅಲ್ಲಿಂದ ಅವಿನಿ ಇದು ದರ್ಗಾ, ದರ್ಗಾಯಿಂದ ಮೆಜೆಸ್ಟಿಕ್ ಅಣ್ಯಮ್ಮ ದೇವಸ್ಥಾನ, ಮತ್ತೆ ಕುಂಬಾರಪೇಟೆ ಮುಖಾಂತರ ತಿಗಳರಪೇಟೆಗೆ ಬಂದು ಈ ಗಲ್ಲಿಯಿಂದ ಬಂದು ದೇವಸ್ಥಾನ ಒಳಗಡೆ ಹೋಗಲ್ಲ. ಕಬ್ಬನ್ಪೇಟೆ ರಾತ್ರಿ ಮೂರು ಐದು ಗಲ್ಲಿ ಬಿಟ್ಟಿರ್ತೀರಲ್ಲ, ಅದನ್ನ ಮತ್ತೆ ಹಿಂಗ್ ಹೋಗ್ತೀವಿ.
ಇವಿಷ್ಟು ಸತೀಶ್ ಅವರ ಮಾತು. ಅಂದ್ರೆ ಪ್ರಮುಖವಾಗಿ ಎಂಟುನೂರು ವರ್ಷಗಳ ಇತಿಹಾಸ ಇರುವಂತಹ ಕರಗ ಉತ್ಸವ ಈಗಾಗಲೇ ನಡೆದು ಇವತ್ತು ಒಂಬತ್ತನೇ ದಿನಕ್ಕೆ ಕಾಲಿಟ್ಟಿದೆ. ಇವತ್ತು ಸರಿಯಾಗಿ ಸಂಜೆ ನಂತರ ಅಂದ್ರೆ ರಾತ್ರಿ ಹನ್ನೆರಡೂವರೆಯಿಂದ ಒಂದೂವರೆ ಹೊತ್ತಿಗೆ ತಾಯಿ ಕರಗ ಹೊತ್ತು ಆಚೆ ಬರ್ತಾರೆ. ನಂತರ ಇಪ್ಪತ್ಮೂರು ಕಿಲೋಮೀಟರ್ ಅಷ್ಟು ಎಲ್ಲಾ ಕಡೆ ಸುತ್ತಿ ನಂತರ ಬೆಳಿಗ್ಗೆ ವಾಪಸ್ ದೇವಸ್ಥಾನಕ್ಕೆ ಬಂದು ನಂತರ ಎರಡು ದಿನಗಳ ಕಾಲ ಜಾತ್ರಾ ಮಹೋತ್ಸವ ಇರುತ್ತೆ ಅನ್ನೋ ಒಂದು ವಿಚಾರವನ್ನ ಹೇಳಿದ್ದಾರೆ. ಕ್ಯಾಮರಾ ಪರ್ಸನ್
ಇವತ್ತು ಐತಿಹಾಸಿಕ ಕರಗ ಶಕ್ತ್ಯೋತ್ಸವಕ್ಕೆ ಕ್ಷಣಗಣನೆ ಆರಂಭ ಆಗಿದೆ. ಬೆಂಗಳೂರಿಗರು ಕಾಯ್ತಾ ಇರುವಂತಹ ಈ ಕರಗ, ಐತಿಹಾಸಿಕ ಕರಗ ಇವತ್ತು ವಿಶೇಷವಾಗಿ ರಾತ್ರಿ ಹನ್ನೆರಡು ಗಂಟೆ ಮೂವತ್ತು ನಿಮಿಷದಿಂದ ಒಂದು ಗಂಟೆ ಮೂವತ್ತು ನಿಮಿಷದ ಒಳಗೆ ಕರಗ ಹೊತ್ತ ತಾಯಿ ಹೊರಬರ್ತಾಳೆ. ಇವತ್ತು ಕರ್ಪೂರ ಸೇವೆ ಇರುತ್ತೆ, ಬಳಿಕ ಬಳೆ ಶಾಸ್ತ್ರ ಕೂಡ ಇರುತ್ತೆ. ರಿಪಬ್ಲಿಕ್ ಕನ್ನಡಕ್ಕೆ ಧರ್ಮರಾಯ ಸ್ವಾಮಿ ದೇಗುಲದ ಅಧ್ಯಕ್ಷ ಸತೀಶ್ ಮಾಹಿತಿಯನ್ನು ಕೊಟ್ಟಿದ್ದಾರೆ. Cubbon Park market, Dargah, Majestic, Kumbarpet, Tigalarapete ಮೂಲಕ ಕರಗ ಹೊರಡುತ್ತೆ. ಇಂದು ಸುಮಾರು ಇಪ್ಪತ್ತು ಲಕ್ಷ ಜನ ಸೇರುವಂತ ನಿರೀಕ್ಷೆ ಇದೆ.
ವಿಶ್ವವಿಖ್ಯಾತ ಕರಗ ಮಹೋತ್ಸವಕ್ಕೆ ಈಗಾಗಲೇ ಕ್ಷಣಗಣನೆ ಆರಂಭವಾಗಿದೆ. ಶಕ್ತೋತ್ಸವಕ್ಕೆ ಇನ್ನೇನು ಕೆಲವೇ ಗಂಟೆಗಳು ಬಾಕಿ ಇರುವಂತದ್ದು. ಇನ್ನು ಇವತ್ತಿನ ಕರಗ ಉತ್ಸವದ ಬಗ್ಗೆ ಮಾತಾಡ್ಲಿಕ್ಕೆ ನಮ್ ಜೊತೆ ಧರ್ಮರಾಯ ಸ್ವಾಮಿ ದೇವಸ್ಥಾನದ ಅಧ್ಯಕ್ಷರಾದಂತಹ ಸತೀಶ್ ಅವರಿದ್ದಾರೆ, ಮಾತಾಡ್ಸ್ಕೊಂಡು ಹೋಗೋಣ. ಸರ್, ಇವತ್ತು ರಾತ್ರಿಯಿಂದ ಶಕ್ತೋತ್ಸವ ನಡೆಯುತ್ತೆ. ಬೆಳಿಗ್ಗೆ ಏನೆಲ್ಲ ಪೂಜಾ ಕಾರ್ಯಕ್ರಮಗಳಿರುತ್ತೆ, ಇವತ್ತಿನ ಕಾರ್ಯಕ್ರಮ ಏನು?
ಮೇಡಮ್, ಈಗ ರಾತ್ರಿ ಪೊಂಗಲ್ ಸೇವೆ ಅಂತ ಇತ್ತು, ಬಾರಿ ತುಂಬಾ ಚೆನ್ನಾಗಾಯ್ತು. ಪೊಂಗಲ್ ಸೇವೆ ಆಗಿದೆ. ನಾವೇನ್ ಮಾಡ್ತೀರಿ, ಪ್ರತಿಯೊಂದು ಮೂಲೆನಲ್ಲೂ ಗಾವನ್ನ ಅಂತ ಹೇಳ್ತೀರಿ. ಇವಾಗಷ್ಟೇ ಆಯ್ತದು. ಗಾವನ್ನ ಪೂಜಾರಿಗಳು ಹೋಗಿ ಪ್ರತಿಯೊಂದು ಕರಗ ಎಲ್ಲೆಲ್ಲಿ ಹೋಗುತ್ತೆ ಗಲ್ಲಿನಲ್ಲಿ ಗಾವನ್ನ ಇಟ್ಬಿಡು, ಅಂದ್ರೆ ಯಾರು ಅಡೆತಡೆಗಳು ಮಾಡಿರ್ತಾರೋ ಅದು ದೇವಿಗೆ ತಟ್ಟಬಾರ್ದು ಅಂತ. ಅದು ಇವಾಗ ಆಯ್ತು. ಇವಾಗ ಆಗಿದೆ ಆ ಗಂಗೆ ಪೂಜೆ. ಇವತ್ತು ಕಬ್ಬನ್ ಪಾರ್ಕಲ್ಲಿ ನಮ್ದು ಮೂಲ ಸ್ಥಾನ ಏನಿದೆಯೋ ಅಲ್ಲೋಗಿ ಗಂಗೆ ಪೂಜೆ ಮಾಡಿಕೊಂಡು ದೇವಸ್ಥಾನಕ್ಕೆ ಬಂದು ಇಲ್ಲಿ ಮಂಗಳಾರತಿ ಆಗೋ ಟೈಮಲ್ಲಿ ಕರ್ಪೂರ ಸೇವೆ ಆಗುತ್ತೆ. ನೋಡಿರ್ಬೋದು ನೀವು, ಅದು ಸಾವಿರಾರು ಕೆಜಿ ಕರ್ಪೂರ ಅಂಟಿಸ್ತಾರೆ ದೇವಸ್ಥಾನ ಮುಂದೆ, ತುಂಬಾ ಚೆನ್ನಾಗಿರುತ್ತೆ. ಅದು ಆಗೋದು ಒಂದು ಹನ್ನೆರಡು ಗಂಟೆ ಹನ್ನೆರಡುವರೆ ಆಗುತ್ತೆ. ಗಂಗೆ ಪೂಜೆ ಆದ್ಮೇಲೆ ಅದಾಗುತ್ತೆ. ಅದಾಗಿದ್ಮೇಲೆ ಬಳೆ ಶಾಸ್ತ್ರ ಇದೆ. ಕಂಪ್ಲೀಟ್ ದ್ರೌಪದಿ ತಾಯಿ ಹೆಂಗಿದೆಯೋ ಆ ತರ ನಾವು ಪೂಜಾರಿ ಅವ್ರನ್ನ, ಕರಗ ಎತ್ತ ಪೂಜಾರಿ ಜ್ಞಾನೇಂದ್ರ ಸ್ವಾಮಿಗಳನ್ನ ಆ ತರ ರೆಡಿ ಆಗ್ತಾರೆ ಅವರು. ಬಳೆ ಶಾಸ್ತ್ರ ಆದ್ಮೇಲೆ ಹೋಮಗಳಿರುತ್ತೆ. ಹೋಮ ಆದ್ಮೇಲೆ ಅವರು ಭೀಮ್ ಅಮಾವಾಸ್ಯೆಗೆ ನಮ್ಮ ದೇವಸ್ಥಾನಕ್ಕೆ ಬಂದ್ಬಿಡ್ತಾರೆ ಕಂಪ್ಲೀಟ್ ಮನೆಯಿಂದ.
ಆರು ತಿಂಗಳಾದ್ಮೇಲೆ ಇವತ್ತು ಅವ್ರ ತಾಯಿ ಹತ್ರ ಹೋಗಿ ಆಶೀರ್ವಾದ ತಗೊಂಡ್ ಬರ್ತಾರೆ, ಈ ತರ ನನಗೆ ಆಶೀರ್ವಾದ ಮಾಡಿ ಅಂತ. ಅದು ಶಾಸ್ತ್ರಗಳು. ಅದು ಒಂದು ಎಂಟು ಗಂಟೆ ಆಗುತ್ತೆ ನೈಟು. ಅದಾದ್ಮೇಲೆ ಮತ್ತೆ ನಾವು ಕಬ್ಬನ್ ಪಾರ್ಕ್ ಹೋಗಿ ಮೂಲ ಸ್ಥಾನಕ್ಕೆ ಹೋಗಿ ಆ ತಾಯಿನ ಇದ್ ಮಾಡ್ಕೊಂಡು ಅಲ್ಲಿಂದ ನಾವು ನಮ್ಮ ಕಲ್ಯಾಣಿಗೆ ಹೋಗಿ ಅಲ್ಲಿನೂ ಪೂಜೆ ಮಾಡ್ಕೊಂಡು ಬಿ ಬಿ ಎಂ ಪಿನಲ್ಲಿ ನಮ್ದು ಏಳು ಸುತ್ತಿನ ಕೋಟೆ ಅಂತ ಏನ್ ಹೇಳ್ತೀರೋ ಅಲ್ಲಿ ಆದಿಶಕ್ತಿ ತಾಯಿಗೂ ಪೂಜೆ ಮಾಡ್ಕೊಂಡು ದೇವಸ್ಥಾನಕ್ಕೆ ಬಂದು ಇಲ್ಲಿ ಕರಗ ರೆಡಿಯಾಗಿ ಹೊರಗಡೆ ಆ ತಾಯಿ ಹೊರಗಡೆ ಬರೋದು ಹನ್ನೆರಡುವರೆ ಅಂತ ಟೈಮಿಂಗ್ಸ್ ಹಾಕಿದಿರಿ. ಒಂದೂವರೆ ಒಂದು ಹನ್ನೆರಡುವರೆಯಿಂದ ಒಂದೂವರೆ ಆಗ್ಬೋದು ಆ ತಾಯಿ ಮೈ ತುಂಬಿದ್ಮೇಲೆ ಹೊರಗಡೆ ಬರೋದು. ಅದು ಟೈಮಿಂಗ್ಸ್ ಯಾರು ಹೇಳಕ್ಕಾಗಲ್ಲ. ಅದಾದ್ಮೇಲೆ ಫಸ್ಟ್ ಕಬ್ಬನ್ಪೇಟೆ ಹೋಗ್ತೀರಿ. ಅದು ಏನಂದ್ರೆ ಕಬ್ಬನ್ಪೇಟೆನಲ್ಲಿ ಈಗ ಹತ್ತು ಗಲ್ಲಿ ಇದೆ. ಹತ್ತು ಗಲ್ಲಿನಲ್ಲಿ ಹತ್ತು ಗಲ್ಲಿಗೂ ನಾವು ಹೋಗಲ್ಲ. ಫಸ್ಟ್ ನಾಲ್ಕು ಐದು ಗಲ್ಲಿಗೆ ಹೋಗ್ತೀರಿ. ಅದು ಹಳೆ ಕಾಲದವ್ರು ಮಾಡ್ಕೊಂಡ್ ಬಂದಿರೋದು. ಅಲ್ಲಿ ಮುಗಿಸ್ಕೊಂಡು ನಾವು ರಾಜ ಮಾರ್ಕೆಟು, ಅಲ್ಲಿಂದ ಮಾರ್ಕೆಟು, ಅಲ್ಲಿಂದ ಅವಿನಿ ಇದು ದರ್ಗಾ, ದರ್ಗಾಯಿಂದ ಮೆಜೆಸ್ಟಿಕ್ ಅಣ್ಯಮ್ಮ ದೇವಸ್ಥಾನ, ಮತ್ತೆ ಕುಂಬಾರಪೇಟೆ ಮುಖಾಂತರ ತಿಗಳೂರುಪೇಟೆಗೆ ಬಂದು ಈ ಗಲ್ಲಿಯಿಂದ ಬಂದು ದೇವಸ್ಥಾನ ಒಳಗಡೆ ಹೋಗಲ್ಲ. ಕಬ್ಬನ್ಪೇಟೆ ರಾತ್ರಿ ಮೂರು ಐದು ಗಲ್ಲಿ ಬಿಟ್ಟಿರ್ತೀರಲ್ಲ, ಅದನ್ನ ಮತ್ತೆ ಹಿಂಗ್ ಹೋಗ್ತೀವಿ.
ಇವಿಷ್ಟು ಸತೀಶ್ ಅವರ ಮಾತು. ಅಂದ್ರೆ ಪ್ರಮುಖವಾಗಿ ಎಂಟುನೂರು ವರ್ಷಗಳ ಇತಿಹಾಸ ಇರುವಂತಹ ಕರಗ ಉತ್ಸವ ಈಗಾಗಲೇ ನಡೆದು ಇವತ್ತು ಒಂಬತ್ತನೇ ದಿನಕ್ಕೆ ಕಾಲಿಟ್ಟಿದೆ. ಇವತ್ತು ಸರಿಯಾಗಿ ಸಂಜೆ ನಂತರ ಅಂದ್ರೆ ರಾತ್ರಿ ಹನ್ನೆರಡೂವರೆಯಿಂದ ಒಂದೂವರೆ ಹೊತ್ತಿಗೆ ತಾಯಿ ಕರಗ ಹೊತ್ತು ಆಚೆ ಬರ್ತಾರೆ. ನಂತರ ಇಪ್ಪತ್ಮೂರು ಕಿಲೋಮೀಟರ್ ಅಷ್ಟು ಎಲ್ಲಾ ಕಡೆ ಸುತ್ತಿ ನಂತರ ಬೆಳಿಗ್ಗೆ ವಾಪಸ್ ದೇವಸ್ಥಾನಕ್ಕೆ ಬಂದು ನಂತರ ಎರಡು ದಿನಗಳ ಕಾಲ ಜಾತ್ರಾ ಮಹೋತ್ಸವ ಇರುತ್ತೆ ಅನ್ನೋ ಒಂದು ವಿಚಾರವನ್ನ ಹೇಳಿದ್ದಾರೆ. ಕ್ಯಾಮರಾ ಪರ್ಸನ್ ಮಹೇಶ್ ಬಿಡದಿ ಜೊತೆ ದೀಪ್ತಿ ತೋಳ್ಪಾಡಿ, Republic Kannada. ಮಹೇಶ್ ಬಿಡದಿ ಜೊತೆ ದೀಪ್ತಿ ತೋಳ್ಪಾಡಿ, Republic Kannada.